ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಮನುಷ್ಯನಲ್ಲಿ ದೈವತ್ವ ಎಂಬತಕ್ಕಂಥದ್ದು ಇದ್ರೆ ಯಾವ ರೀತಿಯಾದಂತಹ ಲಕ್ಷಣಗಳಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅಗೋಚರ ನಿಗೂಢ ಜೀವನದ ಸಮಸ್ಯೆಗಳು ಗೌಪ್ಯವಾಗಿದ್ದಾವೆ, ನಿಗೂಢ ಬಗೆಹರಿದಿಲ್ಲ, ಶಾಪ ಪಾಪ ಇತ್ಯಾದಿ ಸಮಸ್ಯೆಗಳಿದೆ ಅಂತ ಸಂದರ್ಭದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅವಶ್ಯವಾಗಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಜ ಸಂಗತಿಗಳನ್ನು ಹೇಳಿ ಪರಿಹಾರ ಮತ್ತು ಮಾರ್ಗದರ್ಶನ ಬಗ್ಗೆ ಕೇಳಿ ತಿಳ್ಕೊಳ್ಳಿ. ಈಗ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಗ್ಗೆ ಮಾಹಿತಿ. ಈ ಒಂದು ಆತ್ಮ ಸಮಸ್ಯೆ ನಿವಾರಣೆಗೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಅಗೋಚರ ಸಮಸ್ಯೆಗಳ ನಿವಾರಣೆಗೆ ಈ ಒಂದು ಧೂಪದ ಪೌಡರ್ನ ಬಳಸ್ಬೋದು. ದೇಹದಲ್ಲಿ ಸಮಸ್ಯೆ ಇದ್ರೂ ಕೂಡ ಈ ಒಂದು ಪೌಡರ್ನ ಬಳಸ್ಬೋದು. ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಬಳಸಿ ಆತ್ಮ ಸಮಸ್ಯೆ ನಿವಾರಣೆಗೆ ಅನುಕೂಲ ಆಗುತ್ತೆ. ರೋಗ ರುಜಿನಗಳು ನಿವಾರಣೆ ಆಗ್ತಕ್ಕಂಥದ್ದು ತಂತ್ರ ಮಂತ್ರ ಸಂಕಲ್ಪ ಮಾಡಿ ಹಾಕಬೇಕು, ಅದರಿಂದ ನಿವಾರಣೆ. ಹಾಗೆ ಹಾಕಿದ್ರು ವರ್ಕ್ ಆಗುತ್ತೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಅಡೆತಡೆ ಬಾಧೆಗಳಿದ್ರೆ ಈ ಒಂದು ಧೂಪದ ಪೌಡರ್ನ ಬಳಸ್ಬೋದು, ಅನುಕೂಲ ಇದೆ. ಹಣಕಾಸಿನ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸ್ಬೋದು, ಅದರಿಂದ ಕೂಡ ಅನುಕೂಲ ಇದೆ. ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೂಡ ಇದನ್ನ ಹಾಕಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ದೈವತ್ವದ ಗುಣಲಕ್ಷಣಗಳು ಮನುಷ್ಯನಿಗಿದ್ರೆ ಯಾವ ರೀತಿಯಾದಂತಹ ನಾವು ದೇಹ ಲಕ್ಷಣದಲ್ಲಿ, ಮಾತಿನ ಲಕ್ಷಣದಲ್ಲಿ, ಜೀವನದ ಲಕ್ಷಣದಲ್ಲಿ ಆ ದೈವತ್ವದ ಸ್ಥಿತಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋದಾದ್ರೆ ಗಮನಿಸಿ, ಹುಟ್ಟತಕ್ಕಂತಹ ಸಂದರ್ಭ ಮತ್ತು ಹುಟ್ಟತಕ್ಕಂಥ ಸಮಯ ಏನಿದೆ ಇದು ಯಾವುದೇ ಕಾರಣಕ್ಕೂ ಕೂಡ ಜೀವದ ದೈವತ್ವದ ಸ್ಥಿತಿಗೆ ಬಾಧೆ ಆಗೋದಿಲ್ಲ. ದೈವತ್ವದ ಸ್ಥಿತಿಗೆ ಸಂಬಂಧಪಟ್ಟಂತೆ ನೀವು ಗಮನಿಸಿ, ಶ್ರೀಕೃಷ್ಣ ಪರಮಾತ್ಮ ಹುಟ್ಟಂಥ ಸಂದರ್ಭದಲ್ಲೂ ಕೂಡ ಆ ಜೈಲು ಏನಿತ್ತು, ಆ ಜೈಲಿನಲ್ಲಿ ಹುಟ್ಟತಕ್ಕಂಥದ್ದು ಮತ್ತು ಅಲ್ಲಿಂದ ಗೋಕುಲಕ್ಕೆ ಬರಬೇಕಂದ್ರೆ ಎಷ್ಟು ಸಮಸ್ಯೆಗಳು ಎಂಬತಕ್ಕಂಥದ್ದು ಇದೆ. ಅಂದ್ರೆ ಕಾಲ ಅನುಕೂಲ ಇದ್ರೆ, ಸಮಯ, ನಕ್ಷತ್ರಗಳು, ಗ್ರಹಗತಿಗಳು ಅನುಕೂಲ ಇದ್ದಿದ್ರೆ ಆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಸಂದರ್ಭ ಬರ್ತಾ ಇರಲ್ಲ, ಹುಟ್ಟತಕ್ಕಂಥ ಸಂದರ್ಭ ಕೂಡ ಶುಭಕರವಾಗಿರ್ತಾ ಇತ್ತು. ಶ್ರೀರಾಮಚಂದ್ರ ಹುಟ್ಟತಕ್ಕಂಥ ಸಂದರ್ಭದಲ್ಲೂ ಕೂಡ ಯಾಗವನ್ನ ಮಾಡಿ ಯಾಗದ ಮೂಲಕ ಆ ದಿವ್ಯಶಕ್ತಿ ಹುಟ್ಟಿರ್ತಕ್ಕಂಥದ್ದು.
ಅಂದ್ರೆ ಶ್ರೀರಾಮಚಂದ್ರ ಹುಟ್ಟತಕ್ಕಂಥದ್ದು ಪರಮತತ್ವದಲ್ಲಿ. ಹಾಗಾಗಿ ನೀವು ಸಂದರ್ಭಗಳನ್ನ ಗಮನಿಸಿದಂತಹ ಪಕ್ಷದಲ್ಲಿ ಮನುಷ್ಯನ ಹುಟ್ಟು ಎಂಬತಕ್ಕಂಥದ್ದೇನಿದೆ ಅದು ಗ್ರಹಗತಿಗಳ ಆಧಾರದ ಮೇಲೆ, ನೆಲ, ಜಲ ಅಥವಾ ತಂದೆ ತಾಯಿಗಳ ಆಧಾರದ ಮೇಲೆ. ನೀವು ಮಹಾವತಾರ ಬಾಬಾಜಿ ಬಗ್ಗೆ ಕೇಳಿರ್ಬೇಕು, ನಾನು ಕಥೆಯಲ್ಲಿ ಕೇಳಿದ್ದೇನೆ. ಅವ್ರು ಹುಟ್ಟಿದ ನಂತರ ಕುಟುಂಬದಲ್ಲಿ ಅವರಿಗೆ ಸಮಸ್ಯೆ ಇತ್ತು, ತಾಯಿಯಿಂದ ಹಾನಿಯಾಗಿತ್ತು, ಆ ಕಾರಣದಿಂದ ಅವರಿಗೆ ವೈರತ್ವ ಎಂಬತಕ್ಕಂಥದ್ದು ಬಂತು ಎಂಬತಕ್ಕಂಥದ್ದನ್ನು ಕೇಳ್ಪಟ್ಟಿದ್ದೆ. ಅದರಿಂದಾಗಿ ಯಾವುದೇ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ನೊಂದ್ಕೊಳ್ತಕ್ಕಂಥದ್ದು ಬೇಡ, ಯಾವುದೇ ತಂದೆ ತಾಯಿ ಆದ್ರೂ ಕೂಡ ನೊಂದ್ಕೊಳ್ತಕ್ಕಂಥದ್ದು ಬೇಡ. ಯಾವುದೇ ಪ್ರದೇಶಗಳಾಗಿರ್ಬೋದು, ಮರಳುಗಾಡು, ಹಸಿರುಗಾಡು, ಕಲ್ಲು ಪ್ರದೇಶಗಳು, ಯಾವುದೇ ತಾಣಗಳು ಆಗಿರ್ಬೋದು, ಎಲ್ಲಿ ಹುಟ್ಟಿದ್ರು ಕೂಡ ಚಿಂತೆ ಬೇಡ. ಆದಾಗ್ಯೂ ಕೂಡ ಎಲ್ಲೇ ಹುಟ್ಟಿದ್ರು, ಹೇಗೆ ಹುಟ್ಟಿದ್ರು, ಯಾವುದೇ ಗ್ರಹಗತಿಗಳಿದ್ರು, ಯಾವುದೇ ಸಂದರ್ಭ ಇದ್ರು, ದೈವಿಕ ಸ್ಥಿತಿಗೆ, ದೈವತ್ವದ ಸ್ಥಿತಿಗೆ ಬಾಧೆಯಾಗಿರೋದಿಲ್ಲ. ಹಾಗಿದ್ರೆ ಯಾವ ಲಕ್ಷಣಗಳಿರ್ತಾವೆ? ಕುಟುಂಬದಲ್ಲಿ ಒಂದು ಹಿಂದಿನ ಕಾಲಕ್ಕೆ ತಗೊಳ್ಳೋಣ, ಒಂದು 10 ಜನ ಇದ್ರು ಅಂತ ಇಟ್ಕೊಳ್ಳೋಣ, ಅಥವಾ ಒಂದು ಕುಟುಂಬದಲ್ಲಿ ಒಂದು 6 ಜನ ಇದ್ದಾರೆ, ಒಂದು ತಂದೆ ತಾಯಿ, ಅವ್ರಿಗೊಂದು 2 ಜನ, ಒಬ್ಬ ಮಗ ಅಥವಾ ಸೊಸೆ, ಇನ್ನೊಂದು 2 ಮಕ್ಕಳು, ಒಟ್ಟಿಗೆ ಒಂದು 6 ಜನ ಇದ್ದಾರೆ ಅನ್ಕೊಳ್ಳೋಣ. ಅದು ಜಾಸ್ತಿ ಹೆಚ್ಚು ಕಡಿಮೆ ಇದ್ರೆ ತಗೊಳ್ಳೋಣ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಬಗ್ಗೆ ತಗೋಬೇಡೋಣ. ಯಾಕೆಂದ್ರೆ ಬಂದವರು ಬೇರೆ ಕುಟುಂಬ ಆಗಿರುತ್ತೆ, ಅಥವಾ ಗಂಡಾಗಿದ್ರು ಅದು ಬೇರೆ ಕುಟುಂಬ ಆಗಿರುತ್ತೆ, ಮಕ್ಕಳಾದ್ರೂ ಅವ್ರದ್ದು ಬೇರೆ ಬೇರೆ ಆಗಿರುತ್ತೆ. ಆದ್ರೆ ಒಂದು ಕುಟುಂಬದಲ್ಲಿ ಒಂದು 5-6 ಮಕ್ಕಳು ಹುಟ್ಟಿದ್ದಾವೆ ಅಂತ ಇಟ್ಕೊಳ್ಳೋಣ. 4ರಿಂದ 5 ಮಕ್ಕಳ ಗುಣಲಕ್ಷಣ ನಡತೆ ಒಂದೇ ರೀತಿಯಾಗಿದೆ. ಆದ್ರೆ ಆ ಮನೆಯಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಬಾಲಕ ಆಗಿರ್ಬೋದು ಅಥವಾ ಬಾಲಕಿ ಆಗಿರ್ಬೋದು, ಚಿಕ್ಕಂದ್ರಿಂದ ನಾವು ದೈವತ್ವದ ಸ್ಥಿತಿನ ನಾವು ನೋಡೋದಾದ್ರೆ ಆ ಮನೆಯಲ್ಲಿ ಇರ್ತಕ್ಕಂಥದ್ದು ಬಹುಜನ, ಅಂದ್ರೆ ಹೆಚ್ಚು ಜನರ ನಡೆನುಡಿ ಮತ್ತು ಲಕ್ಷಣ ಎಂಬತಕ್ಕಂಥದ್ದೇನಿದೆ ಅದು ಒಂದೇ ರೀತಿಯಾಗಿರುತ್ತೆ. ಅದರಲ್ಲಿ ಸುಳ್ಳಾರು ಕಾಣ್ಬೋದು, ಆಟನಾರು ಕಾಣ್ಬೋದು, ತರ್ಲೇನಾದ್ರೂ ಕಾಣ್ಬೋದು, ಏನಾದ್ರೂ ಕಾಣ್ಬೋದು, ಮಕ್ಕಳದ ಗುಣಲಕ್ಷಣಗಳಲ್ಲಿ ಕಿತಾಪತಿ ಮಾಡೋದಾದ್ರೂ ಕಾಣ್ಬೋದು. ಆದ್ರೆ ಇನ್ನೊಬ್ರಲ್ಲಿ ಆ ರೀತಿಯಾದಂಥ ಗುಣಲಕ್ಷಣ ಇಲ್ಲ. ಚಿಕ್ಕಂದಲ್ಲಿದ್ದಾಗಲೇ ಬುದ್ಧಿ ಹೇಳೋದು, ಚಿಕ್ಕಂದಲ್ಲಿದ್ದಾಗ್ಲೇನೆ ದೈವಿಕ ಲಕ್ಷಣಗಳು, ಭಕ್ತಿ, ಭಗವಂತನ ಪ್ರತಿ, ಗುರು ಹಿರಿಯರ ಪ್ರತಿ ಸಕಾರಾತ್ಮಕ ಆಚರಣೆ. ಮಕ್ಕಳಂದ್ಮೇಲೆ ಸ್ವಲ್ಪ ಅದು ಇದು ಅಂತ ಏನಾದ್ರು ಇದ್ದೇ ಇರುತ್ತೆ, ಕಿತಾಪತಿ ಸ್ವಲ್ಪ ಅವು ಇವು ಅಂತ ಇರುತ್ತೆ, ಅದೆಲ್ಲ ನ್ಯಾಚುರಲ್. ಯಾಕೆಂದ್ರೆ ಶ್ರೀಕೃಷ್ಣ ಪರಮಾತ್ಮ ಕೂಡ ಬೆಣ್ಣೆ ತಿಂದಿರ್ಲಿಲ್ವಾ ಅಲ್ವಾ? ಗೋಪಿಕೆಯರ ಮಡಕೆ ಎಲ್ಲ ಹೊಡೆದಿರ್ಲಿಲ್ವಾ? ಹಾಗೆ ಅದ್ರ ಸಂತಾನ ಎಲ್ಲ ಮಕ್ಕಳು ವಸುದೇವ ಕುಟುಂಬಕಂ. ಹಾಗಿದ್ಮೇಲೆ ಒಂದು ಸ್ವಲ್ಪ ಇದ್ದೇ ಇರುತ್ತೆ ಮಕ್ಕಳಲ್ಲ, ಅದೇನು ತೊಂದರೆ ಇಲ್ಲ.
ಆ ಲಕ್ಷಣಗಳನ್ನು ನಾವು ನೋಡಿದ್ರೆ ಬಹುಜನ ಅಂದರೆ ಹೆಚ್ಚಿನ ಮಕ್ಕಳು ಮತ್ತು ಒಂದು ಅಥವಾ ಎರಡು ಜನರಲ್ಲಿ ಈ ದೈವಿಕ ಸ್ಥಿತಿ ಇರ್ತಕ್ಕಂಥವ್ರು ಒಂದು ಮನೆಯಲ್ಲೇ ಎರಡು ಜನ ಹುಟ್ಬೋದು, ಆ ಥರ ಹುಟ್ಟೋದಿಲ್ಲ ಅಂತ ಹೇಳ್ಬೇಡಿ ನೀವು, ಆ ರೀತಿ ಇರ್ತಾರೆ. ಅವರ ಗುಣಲಕ್ಷಣ ಸಕಾರಾತ್ಮಕತೆಯಿಂದ ಕೂಡಿರುತ್ತೆ. ಬಾಯಿಗೆ ಬಂದಂತ ಬೈಯೋದಿಲ್ಲ, ಅಥವಾ ರೋದನ, ಅಳು ಈ ಥರ ಯಾವುದೂ ಇಲ್ಲ. ಮತ್ತು ಬಟ್ಟೆಗಳ ಗಲೀಜು ಮಾಡ್ಕೊಳ್ಳೋದು, ತರಲೆ ಮಾಡೋದು, ದೂಷಿತ ಸ್ಥಿತಿ, ಒಡೆಯೋದು, ಉಗ್ಗಿಯೋದು, ಬಾಯಿಗೆ ಬಂದಾಗೆ ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದು, ಅಥವಾ ಯಾವ್ದಾದ್ರು ವಸ್ತುಗಳನ್ನು ಕದಿಯೋದು, ಇನ್ನೊಬ್ರ ಮೇಲೆ ಹೇಳೋದು, ಚಾಡಿ ಹೇಳೋದು, ಈ ಥರದ ಮಕ್ಕಳಲ್ಲಿ ಇರುತ್ತೆ ನೋಡಿ ಲಕ್ಷಣಗಳು. ಆ ರೀತಿ ಲಕ್ಷಣಗಳಿರೋದಿಲ್ಲ. ದೈವತ್ವದ ಗುಣ ಇದ್ದರೆ ಚಿಕ್ಕಂದಿನಿಂದಾನೇ ಎಕ್ಸೆಪ್ಷನ್, ಇದೆಲ್ಲ ಒಂದು ರೀತಿಯಾಗಿ ದೂರ, ಎಲ್ಲ ಅಪವಾದ ಒಂದು ರೀತಿ, ಅವೆಲ್ಲ ಯಾವುದೂ ಇರೋದಿಲ್ಲ ಅವ್ರ ಹತ್ರ, ಬೇರೆಯವ್ರ ಹತ್ರ ಇರುತ್ತೆ, ಅವ್ರ ಮನೆಯಲ್ಲೇ ಇರ್ತಕ್ಕಂಥದ್ದು. ಆ ಲಕ್ಷಣಗಳನ್ನು ನೀವು ನೋಡಿದ್ರೆ ಇದು ದೈವಿಕ ಸ್ಥಿತಿಯನ್ನು ನಾವು ಕಾಣ್ಬೋದು ಅವರಲ್ಲಿ. ನಂತರದಲ್ಲೂ ಕೂಡ ಅಷ್ಟೇ, ಸಮಯ ಕಳೆದಂತೆ ನೀವು ಗಮನಿಸಿ, ಸಮಯ ಕಳೆದಂತೆ ಅವರಲ್ಲಿ ಚುರುಕುತನ ಇರುತ್ತೆ, ವಿವೇಕತೆ ಇರುತ್ತೆ, ಯಾವುದೇ ಕಾರ್ಯಗಳಲ್ಲಿ ಸರಳವಾಗಿ ಪೂರ್ಣಗೊಳಿಸ್ತಕ್ಕಂಥ ಶಕ್ತಿ ಇರುತ್ತೆ. ಜ್ಞಾನದಲ್ಲಾಗಿರ್ಬೋದು, ಮಾತಿನಲ್ಲಾಗಿರ್ಬೋದು, ನಡೀತಕ್ಕಂಥ ನಡೆಯಲ್ಲಾಗಿರ್ಬೋದು ಚುರುಕುತನ ನಾವು ಕಾಣ್ತೇವೆ. ಆದರೆ ಯಾವುದೇ ಹಾನಿಕಾರಕ ಲಕ್ಷಣ ಬೆಳವಣಿಗೆಗಳನ್ನು ನಾವು ಕಾಣೋದೇ ಇಲ್ಲ ದೈವತ್ವದ ಸ್ಥಿತಿ ಇದ್ದರೆ. ಆ ಒಂದು ಬೆಳವಣಿಗೆಯಲ್ಲೂ ಕೂಡ ನಾವು ಸಂಪೂರ್ಣತೆಯನ್ನು ಆ ಚಿಕ್ಕ ವಯಸ್ಸಿನ ದೇಹ ಆದ್ರೂ ಕೂಡ ಆತ್ಮ ಪ್ರಾಬಲ್ಯದಿಂದ ಕೂಡಿರೋದು, ಪೂರ್ವಜನ್ಮದಲ್ಲಿ ತುಂಬ ತರಬೇತಿ ಪಡ್ಕೊಂಡಿರುತ್ತೆ, ಆಚರಣೆ ಮಾಡಿರುತ್ತೆ, ದೈವಿಕ ಕಾರ್ಯಗಳನ್ನು ಮಾಡಿರುತ್ತೆ. ಹಾಗಾಗಿ ದೈವತ್ವದ ಸಂಪನ್ನತೆ ಆ ಜೀವದಲ್ಲಿ ಹೋಗಿರೋದಿಲ್ಲ, ಆತ್ಮದಲ್ಲಿ ಹೋಗಿರೋದಿಲ್ಲ. ದೈವ ಕೃಪೆ ಇದ್ದೇ ಇರುತ್ತೆ, ಎಡ ಬಲದಲ್ಲಿ ಹಿಂದೆ ಮುಂದೆ ದೈವಿಕ ಆಶೀರ್ವಾದ ಇದ್ದೇ ಇರುತ್ತೆ. ಅದರಿಂದಾಗಿ ಅದ್ರ ಬೆಳವಣಿಗೆ ಬೆಳೀತಕ್ಕಂಥ ವಿಧಾನದಲ್ಲಿ ನೀವು ಗಮನಿಸಿದ್ರೆ ಹಾನಿಕಾರಕ ಲಕ್ಷಣಗಳನ್ನು ನೀವು ನೋಡೋದಿಲ್ಲ. ಗಂಡ್ಮಕ್ಳಿಗೆ ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಕಾರ್ಡ್ಸ್ ಆಡೋದು, ಹನ್ಸಾಕೋದು, ಪಿಚಿಕ್ಕಂತ ಉಗಿಯೋದು, ಇದು ಈಗಿನ ಕಾಲಕ್ಕೆ ಹಿಂದಿನ ಕಾಲ ಏನೋ ಒಂದು ಯಾವುದೋ ಒಂದು ಕಾಲದಲ್ಲಿ ಯಾವುದೋ ಒಂದು ಚಟ ಅಂತ ತಗೊಳ್ಳಿ. ಈಗ ಹೆಣ್ಮಕ್ಳಿಗೆ ಚಾಡಿ ಹೇಳೋದು, ಬಯಸೋದು, ಅಥವಾ ತಾನೇ ಬೈಯೋದು, ಅಥವಾ ಹಠಮಾರಿತನ, ಮೊಂಡುತನ, ಆಲಸ್ಯ, ಅಥವಾ ಏನೋ ಸುಮ್ಮನೆ ಗುಳು ಅಂತ ಅಳೋದು, ಏನೋ ಒಂದು ಬೇಡದ ಆಚರಣೆ. ಈ ರೀತಿಯಾದಂಥ ನಡೆನುಡಿ ದೈವತ್ವದ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರಿಗೆ ಖಂಡಿತ ಇರೋದಿಲ್ಲ.
ಆ ಲಕ್ಷಣಗಳನ್ನ ನೀವು ನೋಡಿದ್ರೆ ಪ್ರಗತಿ ಆಗ್ಬೇಕಂದ್ರೆ ಅವರಲ್ಲಿ ನೋಡ್ಬೇಕಂದ್ರೆ ಶಿಕ್ಷಣದಲ್ಲಿ ಫಸ್ಟ್ ರ್ಯಾಂಕ್ ಬರ್ತಾರ? ಬರೋದಿಲ್ಲ. ಆ ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಏನಾಗ್ಬೇಕಾಗಿಲ್ಲ. ಈ ಶಿಕ್ಷಣ ಎಂಬತಕ್ಕಂಥದ್ದು ಏನಿದೆ, ದೇಹಕ್ಕೆ ಸಂಬಂಧಪಟ್ಟಂತೆ ಹಣಕಾಸಿನ ಅರ್ಜನೆಯನ್ನ ಮಾಡಿಕೊಳ್ಳಲು ಒಂದು ವೇದಿಕೆಗಳೇನಿರ್ತಾವೆ ಅಲ್ಲಿ ಸ್ಥಳವನ್ನ ಪಡೀಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣ. ಹಾಗಾಗಿ ಆ ಶಿಕ್ಷಣದಲ್ಲಿ ಕೂತ್ಕೊಂಡು ಫಸ್ಟ್ ರ್ಯಾಂಕ್ ತಗೊಂಡು ಸ್ನಾತಕೋತ್ತರ ತಗೊಂಡು ಪದವಿ ತಗೊಂಡು ಇದ್ಯಾವುದು ಇಲ್ಲ. ಬದಲಿಗೆ ಯಾವುದೇ ಕಾರ್ಯಗಳಲ್ಲಿ ಮಾಡಿದ್ರೆ ಅದರಲ್ಲಿ ಸಕಾರಾತ್ಮಕ ಪರಿಣಾಮ, ಮನೆಯಲ್ಲಾಗಿರ್ಬೋದು, ತಂದೆ ತಾಯಿಗಳಿಗೆ ಪ್ರತಿ ಆಗಿರ್ಬೋದು, ಯಾವುದೇ ಜಾಗದಲ್ಲಿ ಹುಟ್ಟಿರ್ಬೋದು, ಬೆಳೆದಿರ್ಬೋದು, ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಆ ಜೀವದಲ್ಲಿ ಧಾರ್ಮಿಕತೆಯನ್ನೇ ಕಾಣ್ತೀರಾ. ಮಾತಿನಲ್ಲೂ ಕೂಡ ಅಷ್ಟೇ, ನೀವು ಈಗಲೂ ಇರ್ತಾರೆ ಮಕ್ಕಳು ನೋಡಿ, ಬೆಳವಣಿಗೆ ಆಗಿರೋರು ಇರ್ತಾರೆ, ದೊಡ್ಡವರು ಇರ್ತಾರೆ. ಮಾತಿನಲ್ಲಿ ಸಕಾರಾತ್ಮಕತೆ, ನಡೆಯಲ್ಲಿ ಸಕಾರಾತ್ಮಕತೆ, ಕಾರ್ಯ ಮಾಡೋದ್ರಲ್ಲಿ ಯಶಸ್ಸು, ವಿಫಲ ಆಗೋದಿಲ್ಲ. ಏಕೆಂದ್ರೆ ಯಾವ ಬೇಡದ ಕಾರ್ಯಗಳು ಆ ಜೀವದ ಭಾಗಕ್ಕೆ ಬರೋದೇ ಇಲ್ಲ. ಯಾವುದು ಆಯಸ್ಸನ್ನ ನಷ್ಟಗೊಳಿಸುತ್ತೆ, ಜೀವವನ್ನ ಒಂದು ರೀತಿಯಾಗಿ ಶೋಷಣೆಗೆ ಒಳಪಡಿಸುತ್ತೆ, ಒಂದು ಜೀವವನ್ನು ಬಾಧೆಗೆ ಒಳಪಡಿಸುತ್ತೆ. ಆ ರೀತಿಯಾದಂಥ ಅಶುದ್ಧ ಕರ್ಮಗಳೇನಿರೋದಿಲ್ಲ, ಆ ಥರದ ಸಂದರ್ಭಗಳು ನಿರ್ಮಾಣ ಆಗೋದೇ ಇಲ್ಲ. ಒಂದು ವೇಳೆ ಆದ್ರೂ ಕೂಡ ಅದರಲ್ಲಿ ಏನಾದರೂ ಅದಕ್ಕಿಂತನೂ ಮಿಗಿಲಾಗಿ ಸಕಾರಾತ್ಮಕ ಪ್ರತಿಫಲ ಎಂಬತಕ್ಕಂಥದ್ದಿರುತ್ತೆ. ಜ್ಞಾನೋದಯಕ್ಕೆ ಆ ಒಂದು ಕರ್ಮದ ಅನುಭವಗಳೇನು ಪಡ್ಕೊಳ್ಳೋದಿರುತ್ತೆ, ಆ ಪಡ್ಕೊಳ್ಳೋದಕ್ಕೆ ಈ ರೀತಿಯಾದಂತಹ ತರಬೇತಿಗಳು ಜೀವನದಲ್ಲಿ ನಡೀತಾ ಇದ್ರೆ ಹಾನಿ ಅಂತ ತಗೊಳ್ಳೋದಕ್ಕಾಗೋದಿಲ್ಲ. ಅದನ್ನು ದೈವತ್ವದ ಸ್ಥಿತಿ ಇರ್ತಕ್ಕಂಥವ್ರು ಭಕ್ತಿ ಆಚರಣೆಯನ್ನ ಚಿಕ್ಕದ್ರಿಂದಲೂ ನೀವು ನೋಡ್ಬೋದು. ಮ್ಯಾಕ್ಸಿಮಮ್ 100ರಲ್ಲಿ 90% ಭಕ್ತಿ ಆಚರಣೆಯಲ್ಲಿ ಇರ್ತಾರೆ. ಭಗವಂತನನ್ನ ನಂಬಿ ನಡೀತಕ್ಕಂಥದ್ದೇ ಜಾಸ್ತಿ, 100ರಲ್ಲಿ 90%. ಒಂದು 10%ದವ್ರಿಗೆ ಏನೇನಾರು ಆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕರ್ಮಗಳು ಅದಿದು ಬಾಕಿ ಇದ್ರೆ ಆ ಥರ ಇರೋದಿಲ್ಲ ಅಷ್ಟೇ. 90% ಇರ್ತಾರೆ. ಈ ಜಗತ್ತಿನಲ್ಲಿ ಏನ್ ಇಷ್ಟ ಅಂತಂದ್ರೆ ಅದು ದೈವತ್ವದ ಸ್ಥಿತಿನೇ ಇಷ್ಟ, ಭಗವಂತನೇ ಇಷ್ಟ. ಅದನ್ನ ಬಿಟ್ರೆ ಬೇರೆ ಅಷ್ಟೊಂದು ಅದಕ್ಕೆ ಸಮಾನವಾಗಿ ತತ್ಸಮಾನವಾಗಿ ಇಷ್ಟ ಮತ್ತೊಂದು ಯಾವುದೂ ಇಲ್ಲ. ಮನುಷ್ಯನ ಸ್ವಯಂ ಜೀವನನೂ ಕೂಡ ಇಲ್ಲ. ಆ ದೈವತ್ವದ ಸ್ಥಿತಿ ಆ ರೀತಿಯಾಗಿರುತ್ತೆ, ಅದು ಚಿಕ್ಕಂದಿನಿಂದಾನು ನಿರ್ಮಾಣ ಮಾಡ್ಕೊಂಡು ಬರುತ್ತೆ. ಹಾಗಾಗಿ ಮನುಷ್ಯರೊಂದಿಗೆ ಸಹಬಾಳ್ವೆ, ಮನುಷ್ಯರೊಂದಿಗೆ ಆ ಒಂದು ವಿಶ್ವಾಸದಿಂದ ನಡೀತಕ್ಕಂಥದ್ದು, ಮನುಷ್ಯರಿಗೆ ಸಂಬಂಧಪಟ್ಟಂತೆ ಎಂದೂ ಕೂಡ ಹಾನಿ ಮಾಡೋದಿಲ್ಲ, ಆಲೋಚಿಸೋದಿಲ್ಲ, ಕಾರ್ಯ ಮಾಡೋದಿಲ್ಲ ಆ ಜೀವ. ಯಾಕೆಂದ್ರೆ ದೈವತ್ವದ ಸ್ಥಿತಿ ಅದೆಲ್ಲ ಪೂರ್ವ ಜನ್ಮದಲ್ಲೆಲ್ಲ ಪಟಗಲ್ಕೊಂಡು ಬಂದ್ಬಿಟ್ಟಿರ್ತಾರೆ ಅನುಭವದಲ್ಲಿ. ಹಾಗಾಗಿ ಅದು ದೈವತ್ವದ ಸ್ಥಿತಿ ನಿರ್ಮಾಣ ಆಗೈತಿ. ಇಲ್ಲಾಂದ್ರೆ ಮನುಷ್ಯತ್ವದ ಸ್ಥಿತಿ ಇರುತ್ತೆ. ಇದಕ್ಕೆ ತದ್ವಿರುದ್ಧವಾಗಿ ಯಾರು ಕಾರ್ಯ ಮಾಡ್ತಾರೆ ಅವರೆಲ್ಲ ಮನುಷ್ಯತ್ವದ ಸ್ಥಿತಿನಲ್ಲಿ ಇದ್ದಾರೆ ಅಂತ ಮತ್ತನ್ನಂತಾನು ದೈವತ್ವದ ಸ್ಥಿತಿಯಿಂದ ಮರ್ತ್ಕೊಬಿಟ್ಟಿದ್ದಾರೆ ಪಾಪ. ಯಾವಾಗ ಎಚ್ಚರ ಆಗ್ತಾರೆ, ಈ ಜನ್ಮದಲ್ಲಿ ಎಚ್ಚರ ಆಗ್ತಾರೋ ಮುಂದಿನ ಜನ್ಮಕ್ಕೆ ಎಚ್ಚರ ಆಗ್ತಾರೋ ಗೊತ್ತಿಲ್ಲ, ಅವ್ರ ಪ್ರಯತ್ನ.
ಹಾಗಾಗಿ ಈ ಗುಣಲಕ್ಷಣಗಳಲ್ಲಿ ಯಾರು ಇಲ್ಲಿ ಇರೋದಿಲ್ಲ ಗುಣಲಕ್ಷಣಗಳು, ಅವ್ರ ಪಾಪ ಮನುಷ್ಯತ್ವದ ಸ್ಥಿತಿಯಲ್ಲಿ. ಅದಕ್ಕೆ ಕೇಳ್ತಾ ಇರ್ತಾರೆ, ಅವ್ರಿಗೇನು ಮನುಷ್ಯತ್ವ ಅಲ್ವಾ ಆ ಥರ ಮಾತಾಡ್ತಾರೆ, ಅವ್ರಿಗೇನು ಮನುಷ್ಯತ್ವ ಅಲ್ವಾ ಹಾಗೆ ತೊಂದರೆ ಕೊಡ್ತಾರೆ, ಏನೇನು ಅಂತಾರಲ್ವಾ, ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲದ ಮನುಷ್ಯ ಅಂತ ಬೈತಾ ಇರ್ತಾರಲ್ವಾ, ಅದು ಮನುಷ್ಯತ್ವ. ಇದು ದೈವತ್ವ. ಯಾವುದು ಸಕಾರಾತ್ಮಕ ದೈವತ್ವ, ತಪ್ಪು ಮಾಡ್ತಕ್ಕಂಥದ್ದು ಮನುಷ್ಯತ್ವ. ಅದರಲ್ಲಿ ತಪ್ಪು ಮಾಡದೇ ಇರ್ತಕ್ಕಂಥದ್ದೇ ಮನುಷ್ಯತ್ವ. ಆದರೆ ಅದನ್ನು ಪೂರ್ತಿ ಮನುಷ್ಯತ್ವದ ಸ್ಥಿತಿಯನ್ನು ಕೂಡ ಮರ್ತಿರ್ತಕ್ಕಂಥವ್ರು ತಪ್ಪು ಮಾಡ್ತಾರೆ. ಈಗ ಲೋಕದಲ್ಲಿ ಇರ್ತಕ್ಕಂಥವ್ರನ್ನ ನೀವು A to Z, ABCD FGH ಎಲ್ಲಿ ತಗೋಬೋದು, ಯಾರ್ಯಾರು ಯಾವ್ಯಾವ ಕ್ರಮಶಃ ಸಂಖ್ಯೆಯಲ್ಲಿ ಎಷ್ಟು ಪ್ರತಿಶತ ಜಾಗೃತವಾಗಿದ್ದಾರೆ, ಎಷ್ಟು ಪ್ರತಿಶತ ತನ್ನನ್ನೇ ಮರ್ತುಕೊಬಿಟ್ಟಿದ್ದಾರೆ, ಪೂರ್ಣ ಭೂಮಂಡಲಕ್ಕೆ ಬಂದು ಸೇರ್ಕೊಬಿಟ್ಟಿದ್ದಾರೆ, ತನ್ನ ಅಸ್ತಿತ್ವ ದೊಡ್ಡದು, ಆ ದೊಡ್ಡ ಅಸ್ತಿತ್ವನೂ ಕೂಡ ಮರ್ತ್ಕೊಂಡಿದ್ದಾರಲ್ಲ, ಅದನ್ನೆಲ್ಲ ಲೆಕ್ಕ ಹಾಕ್ಬೋದು. ಯಾರ್ಯಾರು ಪ್ರತಿಶತ ಎಷ್ಟೆಷ್ಟಿದ್ದಾರೆ, ಎಷ್ಟು ಅವ್ರ ಬಗ್ಗೆ ಕಾನ್ಷಿಯಸ್ ಇದೆ, ಜಾಗೃತಿ ಇದ್ದಾರೆ, ಆತ್ಮದ ಬಗ್ಗೆ ಎಷ್ಟು ಗುರ್ತಿದೆ, ಜೀವದ ಬಗ್ಗೆ ಎಷ್ಟು ನೆನಪಿದೆ, ಎಚ್ಚರ ಇದೆ, ಅದ್ರ ಕಡೆ ಗಮನ ಕೊಟ್ಟಿದ್ದಾರೆ, ಇಲ್ಲ ಪೂರ್ತಿ ಮರ್ತ್ಕೊಂಡು ಭೂಮಿ ಮೇಲೆ ಕೂತಿದ್ದಾರೋ, ಎಲ್ಲರನ್ನೂ ಕೂಡ ನಾವು ಎಷ್ಟು ಕೋಟಿ ಭೂಮಿ ಮೇಲೆ ಇದ್ದೀವಿ ಎಲ್ಲರನ್ನೂ ಕ್ಯಾಲ್ಕುಲೇಟ್ ಮಾಡ್ಬೋದು. ಅವ್ರ ಕಾರ್ಯಗಳ ಅನುಸಾರವಾಗಿ, ಅವ್ರ ಮಾತು ನಡೆ, ಅವ್ರ ಕಾರ್ಯ ಮಾಡ್ತಾರಲ್ಲ ಕೆಲಸದ ಅನುಸಾರವಾಗಿ ಎಲ್ಲ ಕೂಡ ಲೆಕ್ಕ. ದೈವತ್ವದ ಸ್ಥಿತಿಯ ಲಕ್ಷಣಗಳನ್ನ ನಾನೀಗೇನು ಹೇಳ್ದೆ ಅದನ್ನು ದೊಡ್ಡವರಾದಾಗ್ಲೂ ನೀವು ತಗೋಬೋದು. ದೊಡ್ಡವರಾದಾಗ ಸಮಯ ನಷ್ಟ ಮಾಡೋದಿಲ್ಲ, ಜೀವನದಲ್ಲಿ ಸೀರಿಯಸ್ನೆಸ್ ಎಂಬತಕ್ಕಂಥದ್ದು ಖಂಡಿತ ಇರುತ್ತೆ. ಮತ್ತು ಯಾವ ಸಾಧನೆಗೋಸ್ಕರ ಆ ದೈವತ್ವದ ಸ್ಥಿತಿಯನ್ನು ಹೊಂದಿರ್ತಾರೆ. ನೀವು ಧಾರ್ಮಿಕ ಕಾರ್ಯಗಳಲ್ಲಿ ಇರ್ತಕ್ಕಂಥವ್ರನ್ನ ಮ್ಯಾಕ್ಸಿಮಮ್ ನೋಡ್ಬೋದು. ದೈವತ್ವದ ಸ್ಥಿತಿ ಧಾರ್ಮಿಕ ವಿಭಾಗಕ್ಕೆ ಸಂಬಂಧಪಟ್ಟಿದ್ದು. ದೇವಸ್ಥಾನಗಳಲ್ಲಾಗಿರ್ಬೋದು, ಆಚಾರ್ಯರಾಗಿರ್ಬೋದು, ಪ್ರವರ್ತಕರಾಗಿರ್ಬೋದು, ಅಂದ್ರೆ ಈ ಒಂದು ಕತೆ ವಾಚನ ಇದೆಲ್ಲ ಹೇಳ್ತಕ್ಕಂಥದ್ದು, ಈ ಧಾರ್ಮಿಕ ಹಾಡುಗಳಾಗಿರ್ಬೋದು, ಸಂಗೀತ ಆಗಿರ್ಬೋದು, ದೈವಿಕ ಕಾರ್ಯಗಳಾಗಿರ್ಬೋದು, ವ್ರತಗಳ ಬಗ್ಗೆ ಹೇಳ್ತಕ್ಕಂಥದ್ದು, ನಾಟಕಾದಿಗಳನ್ನ ಮಾಡ್ತಾರೆ, ನಾಟಕಗಳನ್ನ ಮಾಡ್ತಾ ಇರ್ತಾರೆ, ದೈವಿಕ ಆಚರಣೆಯನ್ನ ಉಳ್ಳಂತ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ದೇವಾಲಯದ ನಿರ್ಮಾಣ, ಶಿಲ್ಪ, ದೈವಶಿಲ್ಪ ನಿರ್ಮಾಣ, ಇದೆಲ್ಲವೂ ಕೂಡ ದೈವಿಕ ವಿಭಾಗಕ್ಕೆ ಸಂಬಂಧಪಟ್ಟವ್ರಿಗೇನೆ ಇರೋದು. ಅದಕ್ಕೆ ಹೊರತಾಗಿ ಏನಾರು ಇದ್ರೆ ಭೂಮಂಡಲಕ್ಕೇನೆ ನಾವು ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ ಅನ್ನೋದಿದ್ರೆ ಇದಕ್ಕೆ ತದ್ವಿರುದ್ಧವಾದಂಥ ನಡೆಯನ್ನ ನಾವು ನೋಡ್ಬೋದು. ದೈವಿಕ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಜೀವನದಲ್ಲಿ ಶ್ರೇಯಸ್ಕರ ಸ್ಥಿತಿ ಇರುತ್ತೆ, ಬಾಧೆಗಳ ಸ್ಥಿತಿ ಇರೋದಿಲ್ಲ. ಅನುಕೂಲಕರ ಶಾಂತ ಸಕಾರಾತ್ಮಕ ಸ್ಥಿತಿಯನ್ನ ನಾವು ಜೀವಿಗಳಲ್ಲಿ ನೋಡ್ಬೋದು.
ಈ ರೀತಿಯಾಗಿ ಯಾವುದೇ ವಯಸ್ಸಲ್ಲಾಗಿರಲಿ, ಮಕ್ಕಳು, ದೊಡ್ಡವರು, ಅದಕ್ಕಿಂತ ಸ್ವಲ್ಪ ದೊಡ್ಡವರು, ವೃದ್ಧಾಪ್ಯದ ಸ್ಟೇಜಿಗೆ ಹೋಗಿರ್ತಕ್ಕಂಥವ್ರನ್ನ ಅವ್ರು ಪತ್ತೆ ಮಾಡ್ಬೋದು. ಅವರು ದೈವಿಕ ಆಚರಣೆಯನ್ನು ಮಾಡಿ ಬಂದಿರತಕ್ಕಂಥ ದೈವ ಸಂಪನ್ನತೆ, ದಿವ್ಯ ಸಂಪನ್ನತೆ ಇದೆಲ್ಲ ಕೂಡ ರೂಢಿಸ್ಕೊಂಡಿರ್ತಾರೆ. ಸತ್ಯವಾಗಿರ್ತಕ್ಕಂಥವ್ರು, ಪ್ರಾಮಾಣಿಕವಾಗಿ ದೈವಿಕ ಸ್ಥಿತಿ ಇರ್ತಕ್ಕಂಥವ್ರು, ಧಾರ್ಮಿಕ ಸ್ಥಿತಿ ಇರ್ತಕ್ಕಂಥವ್ರು. ನಟನೆಗೆ ತುಂಬ ಇರುತ್ತೆ, ಅದಕ್ಕೆ ಈ ದೈವತ್ವಕ್ಕೂ ಏನು ಸಂಬಂಧ ಇಲ್ಲ. ನಟನೆ ಯಾವುದೇ ಕಾರಣಕ್ಕೂ ನಿಜ ದೈವತ್ವ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯ. ಹಾಗಾಗಿ ನಿಜ ದೈವತ್ವ ಇರ್ತಕ್ಕಂಥವ್ರು ಅವರ ದೇಹದಲ್ಲಿ, ಪ್ರವೃತ್ತಿಯಲ್ಲಿ, ಅವರ ಆಚರಣೆಯಲ್ಲಿ, ಮಾತಿನಲ್ಲಿ, ಜೀವನದಲ್ಲಿ ಕಂಡು ಬರುತ್ತೆ. ಹಾಗಾಗಿ ದೈವತ್ವದ ಸ್ಥಿತಿಯನ್ನು ಸಕಾರಾತ್ಮಕವಾಗಿ, ಅದು ವಿಶೇಷವಾಗಿ ಧಾರ್ಮಿಕ ವಿಭಾಗದಲ್ಲೇ ನೋಡಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟರೆ ಬೇರೆ ಇನ್ಯಾವ ವಿಭಾಗನೂ ಇಲ್ಲ. ಪೂಜೆ, ಕೈಕರ್ಯ, ಭಗವಂತನ ಮೇಲೆ ನಂಬಿಕೆ, ಆಸ್ತಿಕ ನಡೆನುಡಿಗಳು, ಜಪ ತಪಾದಿಗಳನ್ನು ನೀವು ಅವರಲ್ಲಿ ಕಾಣ್ಬೋದು. ಈ ರೀತಿಯಾಗಿ ದೈವಿಕ ಸ್ಥಿತಿಯನ್ನು ಮಕ್ಕಳಲ್ಲಿ, ದೊಡ್ಡವರಲ್ಲಿ, ಮತ್ತಕ್ಕಿಂತನೂ ವೃದ್ಧಾಪ್ಯ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರಲ್ಲೂ ಕೂಡ ನಾವು ಕಾಣ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.